ಸ್ನೇಹಿತರೆ ನಮಸ್ಕಾರ, Daily ಮಾಧ್ಯಮ ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಮತ್ತೊಮ್ಮೆ ಆತ್ಮೀಯ ಸ್ವಾಗತ. ನಾನು ಅಶೋಕ್ ದಾವಣಗೆರೆ. ಇವತ್ತಿನ ವಿಷಯ Bigg Boss. Bigg Boss yes, ಮತ್ತೊಂದು ಸೀಸನ್ ಶುರುವಾಗ್ತಿದೆ. ಕಿಚ್ಚ ಸುದೀಪ್ ಅವರು ಮತ್ತೆ ಕಿರುತೆರೆಯಲ್ಲಿ ಕಾಣಿಸ್ಕೊಳ್ತಾರೆ. ನಮಗೆಲ್ಲ ಗೊತ್ತು, ಈಗಾಗಲೇ ಕನ್ನಡ ಬಿಗ್ ಬಾಸ್ ಹನ್ನೊಂದು ಸೀಸನ್ಗಳು ಯಶಸ್ವಿಯಾಗಿ ಮುಗಿದಿದೆ. ಈಗ ಹನ್ನೆರಡನೇ ಸೀಸನ್ಗೆ ಕೌಂಟ್ ಡೌನ್ ಶುರುವಾಗಿದೆ. ಎಸ್, ಇದೇ ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ ಬಿಗ್ ಬಾಸ್ ಅಧಿಕೃತವಾಗಿ ಲಾಂಚ್ ಆಗುತ್ತೆ. ಈಗ ಆಲ್ರೆಡಿ ಕಲರ್ಸ್ ಕನ್ನಡ ವಾಹಿನಿ ಅದರ ಪ್ರೋಮೋವನ್ನ ಅಧಿಕೃತವಾಗಿ ಬಿಟ್ಟಿದೆ. ಇಲ್ಲಿ ಕನ್ನಡ ಕಿರುತೆರೆಯ ಅತಿ ದೊಡ್ಡ ರಿಯಾಲಿಟಿ ಶೋ ಅನ್ನುವಂತಹ ಟ್ಯಾಗ್ಲೈನ್ ಇದಕ್ಕೆ ಇದೆ. ಹೌದು, ಕನ್ನಡದಲ್ಲಿ ಸಾಕಷ್ಟು ರಿಯಾಲಿಟಿ ಶೋಗಳು ಬಂದಿದೆ, ಡಾನ್ಸ್ ರಿಯಾಲಿಟಿ ಶೋಗಳು ಬಂದಿದೆ, ಸಿಂಗಿಂಗ್ ರಿಯಾಲಿಟಿ ಶೋಗಳು ಬಂದಿದೆ, ಬೇರೆ ಬೇರೆ ಗೇಮ್ ಶೋಗಳು ಬಂದಿದೆ. ಅದೆಲ್ಲದಕ್ಕಿಂತಲೂ ಬಿಗ್ ಬಾಸ್ ಅಂದಾಗ ಕನ್ನಡ ಕಿರುತೆರೆ ವೀಕ್ಷಕರ ಕಣ್ಣು ಕಿವಿ ಎರಡು ಕೂಡ ಅರಳುತ್ತೆ. ಯಾಕಂತ ಹೇಳಿದ್ರೆ ತುಂಬಾ ವಿಶೇಷವಾಗಿ ಬಿಗ್ ಬಾಸ್ನಲ್ಲಿರುವಂತಹ ಸ್ಪರ್ಧಿಗಳನ್ನ ನೋಡುವಂತಹ ಕುತೂಹಲ, ಜೊತೆಗೆ ಕಿಚ್ಚ ಸುದೀಪ್ ಅವರು, ಕನ್ನಡ ಚಿತ್ರರಂಗದ ಸೂಪರ್ ಸ್ಟಾರ್ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರು ಈ ಕಾರ್ಯಕ್ರಮವನ್ನ ಹೋಸ್ಟ್ ಮಾಡ್ತಾರೆ. ವೀಕೆಂಡ್ನಲ್ಲಿ ಅಂದ್ರೆ ಸ್ಯಾಟರ್ಡೆ ಮತ್ತು ಸಂಡೇ ಅವರು ಕಿರುತೆರೆಯಲ್ಲಿ ಕಾಣಿಸ್ಕೊಳ್ತಾರೆ. ಸಹಜವಾಗಿಯೇ ಅವರು ಮಾತನಾಡುವ ಶೈಲಿ, ಸ್ಪರ್ಧಿಗಳು ಅಂದ್ರೆ ಕಂಟೆಸ್ಟೆಂಟ್ಸ್ಗಳು ಯಾರಿರ್ತಾರೆ ಅವರ ಜೊತೆ ಜೊತೆಯಲ್ಲಿ ಅವರು ನೇರವಾಗಿ ನಡೆಸುವಂತಹ ಮಾತುಕತೆ ಏನಿದೆ, ಅವರು ಮಾಡುವಂತಹ ಸರಿ ತಪ್ಪುಗಳ ಬಗ್ಗೆ ಅವರಿಗೆ ತಿದ್ದಿ ಹೇಳುವಂತಹ ಅವರ ಶೈಲಿ, ಮಾತಿನ ಶೈಲಿ ಏನಿದೆ ಅದು ಬಹಳ ಇಷ್ಟವಾಗುತ್ತೆ. ಹಾಗಾಗಿ ವೀಕೆಂಡ್ಗಾಗಿ ಕಾಯ್ತಾರೆ. ಅದರ ಜೊತೆಗೆ ಬಿಗ್ ಬಾಸ್ನಲ್ಲಿ ಇದ್ಯಾಕೆ ವಿಶೇಷ ರಿಯಾಲಿಟಿ ಶೋ ಮತ್ತು ಅತಿ ದೊಡ್ಡ ರಿಯಾಲಿಟಿ ಶೋ ಅಂತ ನಮ್ಗನ್ಸುತ್ತೆ ಅಂತ ಹೇಳಿದ್ರೆ, ಸ್ಪರ್ಧಿಗಳು ತಾವು ಸಹಜವಾಗಿಯೇ ಇರ್ತಾರೆ, ತಮ್ಮ ವ್ಯಕ್ತಿತ್ವವನ್ನ ಇಲ್ಲಿ ತೋರಿಸ್ಕೊಳ್ಬೇಕಾಗತ್ತೆ. ಆ ಕನ್ನಡ ಕಿರುತೆರೆಯ ಕಲಾವಿದರು ಇರ್ತಾರೆ, ಸಿನಿಮಾ ನಟ ನಟಿಯರು ಇರ್ತಾರೆ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂಥವರು ಆ, ಇರ್ತಾರೆ. ಅದರ ಜೊತೆ ಜೊತೆಯಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಕಾಣಿಸಿಕೊಂಡು ಸುದ್ದಿಯಾದಂಥವರು, ಸೋಷಿಯಲ್ ಮೀಡಿಯಾಗಳ ಮೂಲಕವೇ ಬೆಳಕಿಗೆ ಬಂದಂತಹ ಪ್ರತಿಭೆಗಳು ಇರ್ತಾರೆ. ಇವರೆಲ್ಲರ ಜೊತೆಯಲ್ಲಿ ವಿವಾದಿತ ವ್ಯಕ್ತಿಗಳು, ಬಿಗ್ ಬಾಸ್ ರಿಯಾಲಿಟಿ ಶೋನ ಅತಿ ದೊಡ್ಡ ಹೈಲೈಟ್ ಅಂತ ಹೇಳಿದ್ರೆ ವಿವಾದಿತ ವ್ಯಕ್ತಿಗಳು ಒಂದಷ್ಟು ಜನ ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ ಇರ್ತಾರೆ. ಎಲ್ಲರ ಸಮ್ಮಿಲನ, ಒಂದು ರೀತಿ ವಿಭಿನ್ನವಾದಂತಹ ವ್ಯಕ್ತಿತ್ವಗಳ ಸಮ್ಮಿಲನ ಒಂದೇ ಮನೆಯಲ್ಲಿ, ಅತಿ ದೊಡ್ಡ ಮನೆಯಲ್ಲಿ, ಒಂಟಿ ಮನೆಯಲ್ಲಿ ದೊಡ್ಡ ದೊಡ್ಡ ಮಂದಿ ಅಡ್ಡಡ್ಡ ಉದ್ದುದ್ದ ಮಲ್ಗವ್ರೆ ಅಂತ ಏನ ಆ ಹಾಡಿನ ಸಾಲು ಬರುತ್ತೆ, ಅದೇ ರೀತಿಯಲ್ಲಿ ದೊಡ್ಡವರು ಸಣ್ಣವರು ಎಲ್ಲರೂ ಕೂಡ ಸ್ಪರ್ಧಿಗಳು ಇಲ್ಲಿರ್ತಾರೆ. ವಿಭಿನ್ನ ವ್ಯಕ್ತಿತ್ವಗಳು ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ಅವರು ಹೇಗೆ ಬಿಹೇವ್ ಮಾಡ್ತಾರೆ, ಬಿಗ್ ಬಾಸ್ ಮನೆಯಲ್ಲಿ ಹೇಗಿರ್ತಾರೆ, ಆ ಅದೆಲ್ಲವನ್ನು ನೋಡ್ಲಿಕ್ಕೆ ಕನ್ನಡ ಕಿರುತೆರೆ ವೀಕ್ಷಕರು ಸಹಜವಾಗಿಯೇ ಕಾಯ್ತಿರ್ತಾರೆ.
ಶೋಗೂ ಮೊದಲು ಯಾರೆಲ್ಲ ಹೆಸರುಗಳು ಕೇಳಿ ಬಂದಿರುತ್ತೆ ಅವರಲ್ಲಿ ಬಹುತೇಕರು ಬಿಗ್ ಬಾಸ್ ಮನೆಗೆ ಹೋಗಿದ್ದು ಈ ಹಿಂದೆ ಕೂಡ ನಾವು ನೋಡಿದೀವಿ. ಈಗಲೂ ಕೂಡ ಅದೇ ರೀತಿ ಕೆಲವು ಹೆಸರುಗಳು ಕೇಳಿ ಬರ್ತಾ ಇದೆ. ಅದರಲ್ಲಿ ಕೆಲವು ಹೆಸರುಗಳನ್ನ ನಾನು ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೊದಲನೇ ಹೆಸರು ನನಗೆ ಕೇಳಿ ಬಂದದ್ದು ಅಥವಾ ಕೇಳಿ ಬರ್ತಾ ಇರುವಂತಹ ಹೆಸರು ಕನ್ನಡ ಸಿನಿಮಾ ನಟಿ ಅಮೃತ ಅಯ್ಯಂಗಾರ್. ಅಮೃತ ಅಯ್ಯಂಗಾರ್ ಹಲವಾರು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಆದರೆ ಅಮೃತ ಅಯ್ಯಂಗಾರ್ ಅಂದ ತಕ್ಷಣ ನಮ್ಗೆ ನೆನಪಾಗೋದು ಲವ್ ಮಾಕ್ಟೈಲ್ ಸಿನಿಮಾ. ಆ ಸಿನಿಮಾ ಮೂಲಕವೇ ಕನ್ನಡ ಚಿತ್ರರಂಗದಲ್ಲಿ ಹೆಸರು ಮಾಡಿದಂತಹ ನಟಿ ಅಮೃತ ಅಯ್ಯಂಗಾರ್ ಅವರು ಇತ್ತೀಚೆಗೆ ಹೆಚ್ಚು ಸಿನಿಮಾಗಳಲ್ಲೂ ಕೂಡ ಕಾಣಿಸ್ಕೊಳ್ತಿಲ್ಲ, ಎಲ್ಲೂ ಕೂಡ ಸಾರ್ವಜನಿಕವಾಗಿಯೂ ಕೂಡ ಕಾಣಿಸ್ಕೊಳ್ತಿಲ್ಲ. ಹಾಗಾಗಿ ಇವರನ್ನ ಬಿಗ್ ಬಾಸ್ ಅಪ್ರೋಚ್ ಮಾಡಿದೆ ಅನ್ನುವಂತಹ ಸುದ್ದಿ ಇದೆ. ಹಾಗಾಗಿ ಇವರು ಹೋಗುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತಹ ಆ ಒಂದು ಚರ್ಚೆ ಶುರುವಾಗಿದೆ. ಹಾಗಾಗಿ ಅಮೃತ ಅಯ್ಯಂಗಾರ್ ಅವರ ಹೆಸರು ಮುಂಚೂಣಿಯಲ್ಲಿದೆ. ಅವರ ಜೊತೆಯಲ್ಲಿ ಕಿರುತೆರೆ ನಟ ಸಾಗರ್ ಬಿಳಿಗೌಡ. ಸಾಗರ್ ಬಿಳಿಗೌಡ ಅವರ ಹೆಸರು ನಮಗೆ ಕೇಳಿ ಬರೋದು ಸತ್ಯ ಸೀರಿಯಲ್ ಮೂಲಕ. ಸತ್ಯ ಸೀರಿಯಲ್ನಲ್ಲಿ ನಾಯಕಿಯಾಗಿ ನಟಿಸಿದಂತಹ ಗೌತಮಿ ಜಾಧವ್ ಅವರು ಕಳೆದ ಸೀಸನ್ ನಲ್ಲಿ ಅಂದ್ರೆ ಬಿಗ್ ಬಾಸ್ ಹನ್ನೊಂದನೇ ಸೀಸನ್ ನಲ್ಲಿ ಸ್ಪರ್ಧಿಯಾಗಿ ಹೋಗಿದ್ರು. ಈಗ ಅದೇ ಧಾರಾವಾಹಿಯ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಂತಹ ಸಾಗರ್ ಬಿಳಿಗೌಡ ಅವರ ಹೆಸರು ಬಿಗ್ ಬಾಸ್ ಹನ್ನೆರಡನೇ ಸೀಸನ್ ನಲ್ಲಿ ಕೇಳಿ ಬರ್ತಾ ಇದೆ. ಅವರು ಹೋಗ್ತಾರೆ ಅನ್ನುವಂಥದ್ದು. ಇನ್ನು ಕಿರುತೆರೆಯಲ್ಲಿ ವಿಶೇಷವಾಗಿ ರಿಯಾಲಿಟಿ ಶೋಗಳ ಮೂಲಕವೇ ಬೆಳಕಿಗೆ ಬಂದಂತಹ ಮೂರ್ನಾಲ್ಕು ವ್ಯಕ್ತಿಗಳ ಹೆಸರು ಬಹಳ ಪ್ರಮುಖವಾಗಿ ಸುದ್ದಿಯಲ್ಲಿದೆ. ಅದರಲ್ಲಿ ಒಂದು ಹೆಸರು ಗಿಲ್ಲಿ ನಟ. ಗಿಲ್ಲಿ ನಟ ಕನ್ನಡ ರಿಯಾಲಿಟಿ ಶೋಗೆ ಬರೋ ಮೊದಲು ಯೂಟ್ಯೂಬ್ನಲ್ಲಿ ಅವರು ಶಾರ್ಟ್ ವಿಡಿಯೋಗಳನ್ನ, ಶಾರ್ಟ್ ಫಿಲ್ಮ್ಗಳನ್ನ ಮಾಡಿ ಹಾಸ್ಯ ಅಂದ್ರೆ ಕಾಮಿಡಿ ಹ್ಯೂಮರಸ್ ಆದಂತಹ ಶಾರ್ಟ್ ವಿಡಿಯೋಗಳನ್ನ ಮಾಡಿ ಅಲ್ಲಿ ಜನಪ್ರಿಯತೆಯನ್ನ ಯೂಟ್ಯೂಬ್ ಮೂಲಕ ಗಳಿಸ್ಕೊಂಡಿದ್ರು. ಅದಾದ ನಂತರ ರಿಯಾಲಿಟಿ ಶೋಗಳಿಗೆ ಬಂದು ತಮ್ಮ ಹಾಸ್ಯದ ಶೈಲಿಯನ್ನ, ವಿಭಿನ್ನ ಶೈಲಿಯನ್ನ ಪರಿಚಯ ಮಾಡ್ತಾ ಕಿರುತೆರೆಯಲ್ಲಿ ಜನಪ್ರಿಯ ಜನಪ್ರಿಯತೆಯನ್ನ ಗಳಿಸ್ಕೊಂಡಿದ್ದಾರೆ. ಗಿಲ್ಲಿ ನಟ ಹೆಸರು ಬಹಳ ಪ್ರಮುಖವಾಗಿ ಕೇಳಿ ಬರ್ತಾ ಇದೆ. ಒಂದು ಮೂಲದ ಮಾಹಿತಿಯ ಪ್ರಕಾರ ಬಹುತೇಕ ಇವರು ಬಿಗ್ ಬಾಸ್ ಹನ್ನೆರಡನೇ ಸೀಸನ್ ನ ಸ್ಪರ್ಧಿ ಆಗ್ತಾರೆ ಅನ್ನುವಂಥದ್ದು. ಮತ್ತೊಂದು ಹೆಸರು ರಾಘವೇಂದ್ರ. ರಾಘವೇಂದ್ರ ಕನ್ನಡದ ಕಾಮಿಡಿ ಶೋಗಳಲ್ಲಿ, ಕಿರುತೆರೆಯಲ್ಲಿ ಕಾಮಿಡಿ ಶೋಗಳ ಮೂಲಕವೇ ಅತ್ಯಂತ ಪ್ರಸಿದ್ಧಿಗೆ ಬಂದಂತಹ ಒಬ್ಬ ನಟ. ರಾಘವೇಂದ್ರ ಅಂದ ತಕ್ಷಣ ನಮ್ಗೆ ನೆನಪಾಗೋದು ಅವರು ಮಹಿಳೆಯ ಪಾತ್ರದಲ್ಲೇ ಹೆಚ್ಚಾಗಿ ಕಾಣಿಸ್ಕೊಳ್ತಾರೆ. ಅವರ ನಿಜ ರೂಪವನ್ನ ನೋಡಿದವರು ಅವರ ಆ ರಾಘವೇಂದ್ರ ಅಂತ ಯಾರು ಕೂಡ ಗುರುತಿಡಿಯೋದಕ್ಕೆ ಸಾಧ್ಯ ಇಲ್ಲ. ಅವರು ಮಹಿಳಾ ಪಾತ್ರಗಳ ಮೂಲಕವೇ ಆ ಬಹಳ ಪ್ರಸಿದ್ಧಿಗೆ ಬಂದ್ರು. ಇವರ ಹೆಸರು ಕಳೆದ ಬಾರಿಯೂ ಕೇಳಿ ಬಂದಿತ್ತು, ಆದ್ರೆ ಕಳೆದ ಸೀಸನ್ ನಲ್ಲಿ ಅವ್ರು ಹೋಗ್ಲಿಲ್ಲ, ಬೇರೆ ಶೋನಲ್ಲಿ ಬ್ಯುಸಿ ಇದ್ರು ಅಂತ ಅನ್ನೋ ಕಾರಣಕ್ಕೆ. ಈ ಬಾರಿ ಇವರು ಹೋಗೇ ಹೋಗ್ತಾರೆ ಅನ್ನುವಂತಹ ಒಂದು ಸ್ಟ್ರಾಂಗ್ ಆದಂತಹ ನ್ಯೂಸ್ ಬಸ್ ಕೇಳಿ ಬರ್ತಾ ಇದೆ. ಹಾಗಾಗಿ ಇವರ ಹೆಸರಿದೆ. ಇನ್ನೊಂದು ಹೆಸರು ಹುಲಿ ಕಾರ್ತಿಕ್. ಹುಲಿ ಕಾರ್ತಿಕ್ ಕೂಡ ಕನ್ನಡ ರಿಯಾಲಿಟಿ ಶೋ ಬಹಳ ವಿಶೇಷವಾಗಿ ಇವರೆಲ್ಲರೂ ಹಾಸ್ಯ ಅಂದ್ರೆ ಕಾಮಿಡಿ ರಿಯಾಲಿಟಿ ಶೋಗಳ ಮೂಲಕವೇ ಬೆಳಕಿಗೆ ಬಂದವರು. ಹುಲಿ ಕಾರ್ತಿಕ್ ಹೆಸರು ಕೂಡ ಈ ಬಾರಿ ಬಹಳ ಸ್ಟ್ರಾಂಗ್ ಆಗಿ ಕೇಳಿ ಬರ್ತಾ ಇದೆ. ಹುಲಿ ಕಾರ್ತಿಕ್ ಹೋಗೇ ಹೋಗ್ತಾರೆ ಅನ್ನುವಂಥದ್ದು. ಅವರ ಜೊತೆಯಲ್ಲಿ ಕೇಳಿ ಬರ್ತಾ ಇರುವಂತಹ ಮತ್ತೊಂದು ಹೆಸರು ಇತ್ತೀಚೆಗೆ ಕನ್ನಡದ ಸಿಂಗಿಂಗ್ ರಿಯಾಲಿಟಿ ಶೋ ಶೋ ಮೂಲಕ ಬಹಳ ಜನಪ್ರಿಯತೆಯನ್ನ ಗಳಿಸಿದಂತಹ ಬಾಳು ಬೆಳಗುಂದಿ. ಉತ್ತರ ಕರ್ನಾಟಕದ ಗಾಯಕ ಬಾಳು ಬೆಳಗುಂದಿ ಅವರು ಕೂಡ ಈ ಬಾರಿ ಬಿಗ್ ಬಾಸ್ ಮನೆಗೆ ಹೋಗ್ತಾರೆ ಅನ್ನುವಂಥದ್ದು. ಬಿಗ್ ಬಾಸ್ ಟೀಮ್ ಈಗ ಆಲ್ರೆಡಿ ಇವರೆಲ್ಲರನ್ನು ಕೂಡ ಸಂಪರ್ಕ ಮಾಡಿದೆ. ಬಹುತೇಕ ಇವರೆಲ್ಲರೂ ಕೂಡ ಬಿಗ್ ಬಾಸ್ ಮನೆಯನ್ನ ಸೇರ್ತಾರೆ ಸೀಸನ್ ಹನ್ನೆರಡನ್ನ ಅನ್ನುವಂಥದ್ದು. ಅವರ ಜೊತೆಯಲ್ಲಿ ಬಹಳ ಪ್ರಮುಖವಾಗಿ ಸಿನಿಮಾ ವಿಭಾಗದಲ್ಲಿ ನಮಗೆ ಕೇಳಿ ಬರ್ತಾ ಇರುವಂತಹ ಹೆಸರು ಹಿರಿಯ ನಟಿ susharani ಅವರದ್ದು. susharani ಅವರು ಮೊದಲಿಂದಲೂ ಕೂಡ ವಿವಾದಗಳು ಮತ್ತು ಇಂತಹ ರಿಯಾಲಿಟಿ ಶೋಗಳಿಂದ ಶೋಗಳಿಂದ ದೂರವೇ ಉಳಿದಂತವರು. ಹಿಂದಿನ ಹಲವು ಸೀಸನ್ಗಳಲ್ಲೂ ಕೂಡ ಅವರ ಹೆಸರು ಆಗಾಗ ಕೇಳಿ ಬಂದಿತ್ತು. ಆದ್ರೆ ಅಷ್ಟೊಂದು ಸ್ಟ್ರಾಂಗ್ ಆಗಿ ಅವರ ಹೆಸರು ಆ ಮುಂಚೂಣಿಗೆ ಬರಲಿಲ್ಲ. ಆದ್ರೆ ಈ ಬಾರಿ ಬಿಗ್ ಬಾಸ್ ಹನ್ನೆರಡನೇ ಸೀಸನ್ ಅಲ್ಲಿ susharani ಅವರ ಹೆಸರು ಬಹಳ ಸ್ಟ್ರಾಂಗ್ ಆಗಿ ಕೇಳಿ ಬರ್ತಾ ಇದೆ. ಹೀಗಾಗಿ ಅವರು ಈ ಬಾರಿ ಬಿಗ್ ಬಾಸ್ಗೆ ಹೋಗೇ ಹೋಗ್ತಾರೆ ಅನ್ನುವಂತಹ ಸುದ್ದಿ ಇದೆ. ಅವರು ಹೋಗದೇ ಇದ್ರೆ ಮತ್ತೊಂದು ಪರ್ಯಾಯವಾದಂತಹ ಹೆಸರು ಕೇಳಿ ಬರ್ತಾ ಇರುವಂತದ್ದು ಸಿನಿಮಾ ನಟಿ ಮತ್ತು ಕಿರುತೆರೆ ನಟಿ. ಕನ್ನಡ ಚಿತ್ರರಂಗದಲ್ಲಿ ಸರಿಸುಮಾರು ಮೂವತ್ತ ಐದು ವರ್ಷಗಳಿಂದಲೂ ಕೂಡ ಸಕ್ರಿಯರಾಗಿರುವಂತಹ ಹಿರಿಯ ನಟಿ ಸ್ವಾತಿ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. susharani ಅವರು ಏನಾದ್ರೂ ಈ ಬಾರಿ ಬಿಗ್ ಬಾಸ್ಗೆ ಹೋಗೋದಕ್ಕೆ ಆ ನೋ ಅಂದ್ರೆ ಬಹುತೇಕ ಸ್ವಾತಿ ಅವರು ಆ ಈ ಒಂದು ಬಿಗ್ ಬಾಸ್ ಮನೆಯನ್ನ ಪ್ರವೇಶ ಮಾಡ್ತಾರೆ ಅನ್ನುವಂತಹ ಒಂದು ಖಚಿತ ಸುದ್ದಿಗಳು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಮತ್ತಿಬ್ಬರು ಸಿನಿಮಾ ನಟಿಯರ ಹೆಸರು ಬಹಳ ಸ್ಟ್ರಾಂಗ್ ಆಗಿ ಸುದ್ದಿಯಲ್ಲಿದೆ. ಒಂದು ಅಂಕಿತಾ ಅಮರ್, ಮತ್ತೊಬ್ಬರು ಮೇಘಾ ಶೆಟ್ಟಿ. ಅಂಕಿತಾ ಅಮರ್ ಇತ್ತೀಚೆಗೆ ಅಂದ್ರೆ ಅವರು ಕಿರುತೆರೆಯಲ್ಲಿ ಕಾಣಿಸ್ಕೊಂಡ್ರು, ಕಿರುತೆರೆ ಸೀರಿಯಲ್ಗಳ ಮೂಲಕವೇ ಬೆಳಕಿಗೆ ಬಂದ್ರು. ಆದ್ರೆ ಇತ್ತೀಚೆಗೆ ಅವರು ಸಿನಿಮಾಗಳಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಾರೆ. ಕಳೆದ ಎರಡು ವಾರದ ಹಿಂದೆ ಅವರು ಅಭಿನಯಿಸಿದ್ದಂತಹ just married cinema, Shine Shetty ಅವರ ಜೊತೆ ಅಭಿನಯಿಸಿದಂತಹ ಸಿನಿಮಾ ತೆರೆ ಕಂಡಿತ್ತು. ಕನ್ನಡ ಸಿನಿಮಾ ರಂಗದಲ್ಲಿ ಈಗಷ್ಟೇ ಪ್ರವರ್ಧಮಾನಕ್ಕೆ ಬರ್ತಾ ಇರುವಂತಹ ನಟಿ, ಈಗಷ್ಟೇ ಒಂದಷ್ಟು ಒಳ್ಳೊಳ್ಳೆ ಅವಕಾಶಗಳನ್ನ, ವಿಭಿನ್ನ ಪಾತ್ರಗಳನ್ನ ಆಯ್ಕೆ ಮಾಡ್ಕೊಳ್ತಾ ಗುರುತಿಸ್ಕೊಂಡಿರುವಂತಹ ನಟಿ, ತುಂಬಾ ಸಭ್ಯವಾದಂತಹ ವ್ಯಕ್ತಿತ್ವ, ಎಲ್ಲೂ ಕೂಡ ವಿವಾದ ಅಥವಾ ಬೇರೆ ರೀತಿಯಲ್ಲಿ ಸುದ್ದಿಯಾದಂತಹ ನಟಿ ಅಲ್ಲ. ಇವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಸೊ ಇವರು ಕೂಡ ಈ ಬಾರಿಯ ಬಿಗ್ ಬಾಸ್ ಮನೆಯನ್ನ ಪ್ರವೇಶ ಮಾಡ್ತಾರೆ ಅನ್ನುವಂಥದ್ದು. ಅವರ ಜೊತೆಯಲ್ಲಿ ಮೇಘಾ ಶೆಟ್ಟಿ. ಮೇಘಾ ಶೆಟ್ಟಿ ಕನ್ನಡಿಗರಿಗೆ ಪರಿಚಯವಾಗಿದ್ದು ಕಿರುತೆರೆಯಲ್ಲಿ ಜೊತೆ ಜೊತೆಯಲ್ಲಿ ಅನ್ನುವಂತಹ ಸೀರಿಯಲ್ ಮೂಲಕ. ಅದಾದ ನಂತರ ಒಂದು ಮೂರ್ನಾಲ್ಕು ಸಿನಿಮಾಗಳಲ್ಲಿ ಅವರು ನಾಯಕಿಯಾಗಿ ನಟಿಸ್ತಾರೆ.
ಆದ್ರೆ ಇತ್ತೀಚೆಗೆ ಎಲ್ಲೋ ಹೆಚ್ಚಾಗಿ ಅವರು ಕಾಣಿಸ್ಕೊಳ್ತಾ ಇಲ್ಲ. ಸೋಷಿಯಲ್ ಮೀಡಿಯಾಗಳಲ್ಲಿ ಆಕ್ಟಿವ್ ಆಗಿದ್ದಾರೆ, ಕನ್ನಡದಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇಲ್ಲ. ಅವರ ಹೆಸರು ಕೂಡ, ಅವರನ್ನು ಕೂಡ bigboss ಟೀಮ್ ಅಪ್ರೋಚ್ ಮಾಡಿದೆ ಅನ್ನುವಂಥದ್ದು. ಬಹುತೇಕ ಅವರು ಹೋಗ್ತಾರೆ ಅನ್ನುವಂತಹ ಸುದ್ದಿ ಕೂಡ ಇದೆ. ಆದ್ರೆ ನಾವು ಖಚಿತವಾಗಿ ಇದನ್ನ ಹೇಳಕ್ಕಾಗಲ್ಲ. ಆದ್ರೆ ಸುದ್ದಿ ಅಂತೂ ಇದೆ, ಅಂಕಿತಾ ಅಮರ್ ಮತ್ತು ಮೇಘಾ ಶೆಟ್ಟಿ ಅವರು ಹೋಗಬಹುದು ಅನ್ನುವಂಥದ್ದು. ಮತ್ತೆ ಕಿರುತೆರೆಯ ಕೆಲವು ಹೆಸರುಗಳು ಬಹಳ ಸ್ಟ್ರಾಂಗ್ ಆಗಿ ಕೇಳಿ ಬರ್ತಾ ಇರುವಂತದ್ದು. ಒಂದು ವರುಣ್ ಆರಾಧ್ಯ, ಶ್ವೇತಾ ಆರ್ ಪ್ರಸಾದ್ ಮತ್ತೆ ಭೂಮಿಕಾ. ಇವರು ಮೂರು ಜನರ ಹೆಸರುಗಳು ಕೂಡ ಬಹಳ ಸ್ಟ್ರಾಂಗ್ ಆಗಿ ಸಿಕ್ಕಾಪಟ್ಟೆ ಸುದ್ದಿಯಲ್ಲಿದೆ. ಶ್ವೇತಾ ಆರ್ ಪ್ರಸಾದ್ ಅವರು ಕಳೆದ ಹಲವಾರು ವರ್ಷಗಳಿಂದಲೂ ಕಿರುತೆರೆಯಲ್ಲಿ ಬಹಳ ಜನಪ್ರಿಯ ಧಾರಾವಾಹಿಗಳಲ್ಲಿ ಕೆಲಸ ಮಾಡಿದ್ದಾರೆ, ಕಾಣಿಸ್ಕೊಂಡಿದ್ದಾರೆ. ಅವರು ಕೂಡ ಈ ಬಾರಿಯ ಬಿಗ್ ಬಾಸ್ ಮನೆಗೆ ಹೋಗ್ಬೋದು ಅನ್ನುವಂತಹ ಸುದ್ದಿ ಇದೆ. ಅವರ ಜೊತೆಯಲ್ಲಿ ಭೂಮಿಕಾ, ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಇತ್ತೀಚೆಗೆ ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಮುಗೀತು. ಆ ಸೀರಿಯಲ್ನಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಂತಹ ಭೂಮಿಕಾ ಅವರ ಹೆಸರು ಕೂಡ ಈ ಬಾರಿ ಬಹಳ ಚರ್ಚೆಯಲ್ಲಿದೆ. ಅವರ ಜೊತೆಯಲ್ಲಿ ವರುಣ್ ಆರಾಧ್ಯ. ವರುಣ್ ಆರಾಧ್ಯ ಮೂಲತಃ ಈತ ಕಿರುತೆರೆಗೆ ಬರುವ ಮೊದಲು ಸೋಷಿಯಲ್ ಮೀಡಿಯಾದಲ್ಲಿ ಅಂದ್ರೆ ಇನ್ಸ್ಟಾಗ್ರಾಮ್ ಅಥವಾ ಯೂಟ್ಯೂಬ್ನಲ್ಲಿ ಆ, ಆ, ತನ್ನ ವ್ಲಾಗ್ಗಳ ಮೂಲಕ ಫೇಮಸ್ ಆಗಿದ್ದಂತಹ ಒಬ್ಬ ಯುವಕ. ಅದಾದ ನಂತರ ಆತ ಕಿರುತೆರೆಗೆ ಬೃಂದಾವನ ಅನ್ನುವಂತಹ ಸೀರಿಯಲ್ ಮೂಲಕ ಆ ಕಿರುತೆರೆಗೆ ಬರ್ತಾರೆ. ಅಲ್ಲಿ ಅದು ಅಷ್ಟು ದೊಡ್ಡ ಮಟ್ಟದ ಯಶಸ್ಸನ್ನ ಕಾಣ್ಲಿಲ್ಲ ಸೀರಿಯಲ್. ಅದು ಅಷ್ಟು ದೊಡ್ಡ ಯಶಸ್ಸನ್ನ ಕಾಣ್ಲಿಲ್ಲ ಅನ್ನೋ ಕಾರಣಕ್ಕೆ ಆ ಸೀರಿಯಲ್ ಅನ್ನ ವಾಹಿನಿಯವರು ಬೇಗನೆ ಮುಗಿಸಿದ್ರು. ಸೊ ಈಗ ವರುಣ್ ಆರಾಧ್ಯ ಹೆಸರು ಕೂಡ ಬಹಳ ಪ್ರಮುಖವಾಗಿ ಕೇಳಿ ಬರ್ತಾ ಇದೆ. ಈ ಬಾರಿ ಬಿಗ್ ಬಾಸ್ ಹನ್ನೆರಡನೇ ಸೀಸನ್ ನಲ್ಲಿ ಇರ್ತಾರೆ ಅನ್ನುವಂಥದ್ದು. ಇವರೆಲ್ಲ ಸ್ಪರ್ಧೆಗಳ ಮಧ್ಯದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡ್ತಾ ಇರುವಂತದ್ದು, ನನಗೆ ಆಶ್ಚರ್ಯ ಅನ್ನುವಂತಹ ಹೆಸರು, ಎಲ್ರಿಗೂ ಸರ್ಪ್ರೈಸಿಂಗ್ ಅನ್ನುವಂತಹ ಹೆಸರು ಶ್ರೇಯಾಂಕ ಪಾಟೀಲ್. ಶ್ರೇಯಾಂಕ ಪಾಟೀಲ್ ನಟಿಯಲ್ಲ, ಗಾಯಕಿ ಅಲ್ಲ, ಡ್ಯಾನ್ಸರ್ ಅಲ್ಲ, ಈಕೆ ಕ್ರಿಕೆಟರ್. ಬೆಂಗಳೂರಿನ ಹುಡುಗಿ, ನಮ್ಮ ಕನ್ನಡದ ಹುಡುಗಿ, ಭಾರತೀಯ ಮಹಿಳಾ ಕ್ರಿಕೆಟ್ ತಂಡದ ಆಟಗಾರ್ತಿ, ರೈಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಆಗಿ ಬಹಳ ಜನಪ್ರಿಯತೆಯನ್ನು ಗಳಿಸಿದವರು. ಇತ್ತೀಚೆಗೆ ಸಿಕ್ಕಾಪಟ್ಟೆ ಕನ್ನಡದ ಸಿನಿಮಾ ಕಾರ್ಯಕ್ರಮಗಳು ಅಲ್ಲಲ್ಲಿ ವೇದಿಕೆಗಳಲ್ಲಿ ಕಾಣಿಸಿಕೊಂಡಿದ್ದನ್ನು ನಾವು ನೋಡಿದ್ವಿ. ರಿಯಾಲಿಟಿ ಶೋಗೆ ಗೆಸ್ಟ್ ಆಗಿ ಹೋಗಿದ್ದನ್ನು ನೋಡಿದ್ವಿ. ಇಷ್ಟು ಸ್ಪರ್ಧಿಗಳ ಮಧ್ಯದಲ್ಲಿ ಇನ್ನೆರಡು ಹೆಸರು ಆ, ಒಂದು ರೀತಿ ಅಚ್ಚರಿ, ಹೋಗ್ತಾರಾ ಇಲ್ವಾ ಗೊತ್ತಿಲ್ಲ ನನಗಂತೂ, ಆ, ಹೇಳಕ್ಕಾಗಲ್ಲ. ಈ ಒಂದು ಬಿಗ್ ಬಾಸ್ ರಿಯಾಲಿಟಿ ಶೋನಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಆ, ಆ ಎರಡು ಹೆಸರುಗಳಂತ ಹೇಳಿದ್ರೆ, ಒಬ್ರು ಆಲ್ ಓಕೆ ಅಲೋಕ್, ನಮ್ಮ ರ್ಯಾಪರ್, ಕನ್ನಡದ ಫಸ್ಟ್ ರ್ಯಾಪರ್, ರ್ಯಾಪ್ ಹಾಡುಗಳ ಮೂಲಕವೇ ಕನ್ನಡಿಗರನ್ನ ರಂಜಿಸಿದವರು, ಹಲವಾರು ಸಿನಿಮಾಗಳಲ್ಲಿ ನಟರಾಗಿಯೂ ಕೂಡ ಕಾಣಿಸಿಕೊಂಡಿದ್ದಾರೆ, ಅದ್ಭುತವಾದಂತಹ ಗಾಯಕ, ಕನ್ನಡದಲ್ಲಿ ರ್ಯಾಪ್ ಅನ್ನುವಂತಹ ಟ್ರೆಂಡ್ ಅನ್ನ ಮೊದಲು ಹುಟ್ಟು ಹಾಕಿದವರು ಮತ್ತು ವಿಭಿನ್ನ ಸಾಹಿತ್ಯ, ವಿಭಿನ್ನವಾದಂತಹ ಅಪ್ರೋಚ್ ಮೂಲಕ ರ್ಯಾಪ್ ಹಾಡುಗಳನ್ನ ತಮ್ಮದೇ ಶೈಲಿಯಲ್ಲಿ ಜನರಿಗೆ ರೀಚ್ ಮಾಡಿದವರು. ಇವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಅವರ ಜೊತೆಯಲ್ಲಿ ಮತ್ತೊಂದು ಹೆಸರು ಸಮರ್ಜಿತ್ ಲಂಕೇಶ್.
ಆ ಖ್ಯಾತ ಪತ್ರಕರ್ತ ಮತ್ತು ನಿರ್ದೇಶಕ ಇಂದ್ರಜಿತ್ ಲಂಕೇಶ್ ಅವರ ಪುತ್ರ ಇತ್ತೀಚೆಗೆ ಗೌರಿ ಅನ್ನುವಂತಹ ಸಿನಿಮಾ ಮೂಲಕ ನಾಯಕ ನಟರಾಗಿ ಸ್ಯಾಂಡಲ್ವುಡ್ ಪ್ರವೇಶಿಸಿದ್ರು. ಸಮರ್ಜಿತ್ ಕೂಡ ಈ ಬಾರಿ ಬಿಗ್ ಬಾಸ್ಗೆ ಹೋಗ್ತಾರೆ ಅನ್ನುವಂಥದ್ದು ಗೊತ್ತಿಲ್ಲ, ಹೋದ್ರೂ ಹೋಗಬಹುದು, ಅದನ್ನ ಅಲ್ಲಗಳೆಯೋಕ್ಕಾಗಲ್ಲ. ಯಾಕಂದ್ರೆ ಇಂದ್ರಜಿತ್ ಲಂಕೇಶ್ ಅವರು ಮತ್ತು ಸುದೀಪ್ ಅವರ ಸ್ನೇಹ ಸರಿಸುಮಾರು ಮೂರು ದಶಕದ್ದು. ಆ ಆರಂಭದಿಂದಲೂ ಕೂಡ ಅವರಿಬ್ಬರು ಆತ್ಮೀಯತೆ ನಮ್ಗೆಲ್ರಿಗೂ ಹೇಗಿದೆ ಅಂತ ಗೊತ್ತು. ಹಾಗಂತ ಆತ್ಮೀಯರಿದ್ದಾರೆ ಅಂತ ಮಾತ್ರಕ್ಕೆ ಅವರ ಮಗನನ್ನ ಸುದೀಪ್ ಅವರು ರೆಫರ್ ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ. ಆದ್ರೆ ಅಂದ್ರೆ ಆ ಸರ್ಕಲ್ ನಲ್ಲಿ ಇರೋದ್ರಿಂದ ಎಲ್ಲೋ ಒಂದು ಕಡೆ ಈ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಸೊ ಹೋಗಬಹುದು ಅನ್ನುವಂಥದ್ದು. ಇದಿಷ್ಟು ಸಂಭಾವ್ಯ ಸ್ಪರ್ಧಿಗಳ ಆ, ಪಟ್ಟಿ. ಸೊ ಈಗಷ್ಟೇ ಒಂದು ಪ್ರೋಮೋ ಬಂದಿದೆ. ಸೊ ಕಿಚ್ಚ ಸುದೀಪ್ ಅವರು ಮತ್ತೆ ಕಿರುತೆರೆಯಲ್ಲಿ ಕಿಚ್ಚೊತ್ಸೋದಕ್ಕೆ ಬರ್ತಾ ಇದ್ದಾರೆ. ನಾವೆಲ್ಲರೂ ಕುತೂಹಲದಿಂದ ಕಾಯೋಣ.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅನುಷಾ ರೈ. ಸೊ ಇಲ್ಲಿ ನೋಡಿ, ಡೈಲಿ ಮಾಧ್ಯಮ ಈ ಒಂದು ಚಾನಲಲ್ಲಿ ನಿಮಗೆ ಎಂಟರ್ಟೈನ್ಮೆಂಟ್ ಎಲ್ಲ ವಿಷಯಗಳು ಸಿಗುತ್ತೆ. ಅದ್ರ ಜೊತೆ ಜೊತೆಗೆ ನಿಮಗೆ ಗೊತ್ತಿಲ್ಲದೆ ಇರೋವಂಥ ಹೊಸ ಹೊಸ ಮಾಹಿತಿಗಳನ್ನು ಕೂಡ ಅವರು ಈ ಚಾನಲ್ನಲ್ಲಿ ಕೊಡ್ತಾ ಹೋಗ್ತಾರೆ. ನಿಮಗೆ ರಂಜಿಸೋದಕ್ಕೆ ಯಾವುದೇ ವಿಷಯದಲ್ಲೂ ಮೋಸ ಆಗಲ್ಲ. ದಯವಿಟ್ಟು ಡೈಲಿ ಮಾಧ್ಯಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.